ಮದುವೆಯಾದ ಕ್ಷಣದಿಂದಲೇ ಸೌರಭ್ನ ತುಂಟಾಟ ಜೋರಾಗಿತ್ತು. ನಿವೇದನ ಒಂಟಿಯಾಗಿ ಸಿಗೋ ಸಣ್ಣ ಪುಟ್ಟ ಕ್ಷಣಗಳನ್ನು ಅವನು ವ್ಯರ್ಥ ಮಾಡ್ತಾ ಇರ್ಲಿಲ್ಲ. ಇದುವರೆಗೂ ಅವಳೆದುರು ಬಹಳ ಪಾಪದವನ ಹಾಗೆ ಇದ್ದವನು ಈಗ ಬೇಕು ಬೇಕು ಅಂತಾನೆ ಅವಳನ್ನ ಕಾಡ್ತಿದ್ದನಾದ್ರೂ ಅವನ ಮಾತುಗಳು, ತರ್ಲೆ, ತುಂಟಾಟಗಳೆಲ್ಲವೂ ಅವಳ ಮೊಗದ ಮೇಲೆ ನಗು ಮೂಡಿಸ್ತಾ ಇತ್ತು. ಹಾಗೆ ರಿಸೆಪ್ಷನ್ಗೆಲ್ಲ ತಯಾರಿ ಕೂಡ ಆಗಿತ್ತು. ಮಧ್ಯಾಹ್ನದಿಂದ ಸಂಜೆವರೆಗೂ ಆರತಕ್ಷತೆ ಮಾಡಿ ಸಂಜೆ ನಂತರ ಪ್ರಸ್ಥದ ಶಾಸ್ತ್ರ ಮಾಡೋದು ಅನ್ನೋದು ಹಿರಿಯರ ಲೆಕ್ಕಾಚಾರವಾಗಿತ್ತು. ತುಪ್ಪದ ಒಡಲಿಗೆ ಕಡು ಗುಲಾಬಿ ಬಣ್ಣದ ದೊಡ್ಡ ಝರಿಯಂಚಿದ್ದ ರೇಷ್ಮೆ ಸೀರೆಯನ್ನ ಪುಟ್ಟ ಪುಟ್ಟ ನೆರಿಗೆಗಳಾಗಿ ಮಾಡಿ ಉಟ್ಟ ನಿವೇದನ ತನ್ನ ಗೆಳತಿ, ಮಕ್ಕಳು ಮತ್ತೆ ನಾದಿನಿಯರ ಬಲವಂತಕ್ಕೆ ಒಂದಷ್ಟು ಮೇಕಪ್ ಮಾಡಿಸ್ಕೊಂಡು ಅವರೊಂದಿಗೆ ಆಚೆಗೆ ಬಂದ್ರೆ ಆರತಕ್ಷತೆಗೆ ಬಂದವರೆಲ್ಲ ಅವಳ ಮೇಲಿಂದ ಕಣ್ಣು ತೆಗೆಯಲೇ ಕಷ್ಟ ಪಡ್ತಾ ಇದ್ದಾರೇನೋ ಅನ್ನೋವಷ್ಟು ಚಂದವಾಗಿ ಕಾಣಿಸ್ತಾ ಇದ್ಲು ನಿವೇದನ. ಕೆಲವರು ಅವಳ ಸಿಗ್ನ ಚಲುವನ್ನ ಹೊಗಳುತ್ತಾ, ಎರಡು ಮಕ್ಕಳ ತಾಯಿ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿದ್ದಾಳೆ ಈಕೆ, ದೇವಕನ್ಯೆಯ ಹಾಗೆ ಕಾಣ್ತಾಳೆ, ಸೌರಭ್ಗೆ ಹೇಳಿ ಮಾಡಿಸಿದ ಜೋಡಿ ಅಂತ ಹೇಳಿದ್ರೆ, ಇನ್ನು ಕೆಲವರು ಅವಳ ಅಂದಕ್ಕೆ ಕರುಪ್ತಲೋ ಅಥವಾ ಸೌರಭ್ನಂತಹ ಚಂದುಳ್ಳಿ ಚಲ್ವ ಆಗರ್ಭ ಶ್ರೀಮಂತ ತಮ್ಮ ಮಕ್ಕಳನ್ನ ತಮ್ಮನ್ನ ತಿರಸ್ಕರಿಸಿ ಎರಡು ಮಕ್ಳಿರೋ ಒಬ್ಬ ವಿಧವೆಗೆ ಬಾಳು ಕೊಡ್ತಿದ್ದಾನೆ ಅನ್ನೋ ಹೊಟ್ಟೆ ಕಿಚ್ಚಿನಿಂದಲೇ ಈ ರೀತಿ ಅಂದ ಚಂದವನ್ನ ಇಟ್ಕೊಂಡ್ತಾನೆ ಆ ಹುಡ್ಗನ ತಲೆ ಕೆಡ್ಸಿ ಇವಳು ಮದ್ವೆ ಆಗಿರೋದು. ಇಲ್ಲ ಅಂದಿದ್ರೆ ಮನೆ ಬಾಡ್ಗೆಗೆ ಹೋದವನು ಮನೆ ಓನರನ್ನೇ ಮದ್ವೆ ಆಗಿ ಬರೋಕ್ ಸಾಧ್ಯವೇ? ಇಲ್ಲೆಲ್ಲೂ ಹೆಣ್ಣು ಮಕ್ಳೇ ಇಲ್ಲ ಅನ್ನುವಂತೆ ಇವಳನ್ನ ಯಾಕೆ ಮದ್ವೆ ಆಗ್ಬೇಕಿತ್ತು ಅಂತ ಕುಹಕದ ಮಾತುಗಳನ್ನ ತಮ್ಮ ತಮ್ಮಲ್ಲೇ ಆಡ್ತಾ ಇದ್ರು. ಆದ್ರೆ ಈ ರೀತಿ ಕುಹಕದ ಕುಚೋದ್ಯದ ಮಾತುಗಳನ್ನ ಸೌರಭ್ನೆದುರು ಆಡೋ ತಾಕತ್ತು ಯಾರಿಗೂ ಇರ್ಲಿಲ್ಲ. ಆ ರೀತಿಯ ಭಯವನ್ನ ಇರಿಸಿದ್ದ ಸೌರಭನ್ನು ಕೋಪಿಷ್ಟ ರೌಡಿ. ಅವನ ಆ ಕೋಪವೇ ಒರಟುತನವೇ ನಿವೇದನಾಳ ಪಾಲಿಗೆ ಒಂದು ರೀತಿಯ ರಕ್ಷಾ ಕವಚವಾಗಿತ್ತು ಅನ್ನೋದು ಅವನ ಹೆತ್ತವರ ಹೊರತಾಗಿ ಮತ್ಯಾರಿಗೂ ತಿಳಿದಿರ್ಲಿಲ್ಲ. ಸೌರಭ್ ಇರೋವಾಗ ಅವನ ಹೆಂಡತಿ ಬಗ್ಗೆ ಮಾತಾಡೋದಿರ್ಲಿ, ಅವಳ ಕಡೆ ಬೆರಳು ತೋರ್ಸೋ ಧೈರ್ಯ ಕೂಡ ಯಾರೂ ಮಾಡೋದಿಲ್ಲ. ಪ್ರಮೋದ್ ತಾನೇ ತನ್ನ ಹೆಂಡತಿ ನಡತೆ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡಿದ್ರೆ ಸೌರಭ್ ತನ್ನ ಹೆಂಡತಿಯನ್ನ ರಕ್ಷಿಸುವ ರಕ್ಷಾ ಕವಚವಾಗಿದ್ದ. ನಿವೇದನ ತನ್ನ ರೂಮಿನಿಂದ ಆಚೆಗೆ ಬಂದ ಕೂಡ್ಲೆ ಅವಳೆದುರು ಕೈ ಚಾಚೋ ಸೌರಭ್ ತನ್ನ ಕೈಗೆ ಅವಳ ಕೈ ಸೇರಿದ ಕೂಡ್ಲೆ ಅವಳ ಕಣ್ಣಂಚಿನ ಕಾಡಿಗೆ ತೆಗೆದು ಕೆನ್ನೆಯಲ್ಲೊಂದು ಪುಟ್ಟ ದೃಷ್ಟಿಬೊಟ್ಟ ನೀಡ್ತಾ ಅವಳ ಕಿವಿಯ ಬಳಿ ಬಾಗಿ, ನಾನು ನಿಮ್ಗೆ ಏನೇನೋ ಪ್ರಾಮಿಸ್ ಮಾಡಿದ್ನಲ್ಲ ವೇದ, ಇವತ್ತು ಸತ್ಯವಾಗಿಯೂ ಆ ಪ್ರಾಮಿಸ್ನೆಲ್ಲ ಮುರಿಬೇಕು ಅನ್ನಿಸ್ತಿದೆ ಕಣ್ರಿ. ನೀವ್ ಯಾಕೆ ಇಷ್ಟು ಚಂದವಾಗಿ ಬಂದಿದ್ದು? ನನಗಂತೂ ನಿಮ್ಮನ್ನ ನೋಡ್ತಾ ಇದ್ರೆ ನಾನು ಮಾಡಿರೋ ಪ್ರಾಮಿಸ್ಗಳೆಲ್ಲ ಮರ್ತೆ ಹೋಗುತ್ತೆ.
ನನ್ನಿಂದ ಏನಾದ್ರೂ ತಪ್ಪಾದ್ರೆ ಅದಕ್ಕೆ ನೀವೇ ಕಾರಣ ಅಷ್ಟೇ ಎಂದು ತುಂಟ ದನಿಯಲ್ಲಿ ಹೇಳಿ ಅವಳು ತನ್ನತ್ತ ನೋಡಿದ ಕೂಡ್ಲೆ ಕಣ್ ಹೊಡೆದು ತಾನೇನು ಮಾಡಿಯೇ ಇಲ್ಲ ಅನ್ನುವಂತೆ ಸುತ್ತಲೂ ನೋಡ್ತಾನೆ. ಆಗ ಓಹೋ ಬಾಸ್, ನೀವೇನು ನಮ್ಮಮ್ಮನಿಗೆ ದೃಷ್ಟಿ ಬೊಟ್ಟಿಡೋ ಅಗತ್ಯವೇ ಇರ್ಲಿಲ್ಲ, ಯಾಕಂದ್ರೆ ನಾವೇ ಇಟ್ಟಿದ್ವಿ. ಅದ್ರಲ್ಲೂ ನಿಮ್ಮ ದೃಷ್ಟಿಯೇ ಜಾಸ್ತಿ ತಾಗೋದು ನಮ್ಮಮ್ಮನಿಗೆ, ನೀವು ಹೆಚ್ಚಾಗಿ ಅಮ್ಮನ ಕಡೆ ನೋಡ್ಬೇಡಿ ಅಂತ ಸಾನ್ವಿ ಕಣ್ಸನ್ನೆ ಮಾಡ್ತಾ ಸೌರಭ್ನ ಕಾಲೆಳಿಯೋಕೆ ನೋಡಿದ್ರೆ ಸ್ಮೃತಿ ತಾನೇನು ಕಮ್ಮಿ ಇಲ್ಲ ಅನ್ನೋವಂತೆ ಹಾಗೇನು ಇಲ್ಲ ಸಾನು, ಊರವರ ದೃಷ್ಟಿಯಿಂದ ನಮ್ಮ ಅಮ್ಮನನ್ನ ಕಾಪಾಡೋ ರಕ್ಷಾ ಕವಚ ನಮ್ ಬಾಸ್ ಅಲ್ವಾ ಬಾಸ್ ಎಂದು ಸೌರಭ್ನ ಪರ ವಹಿಸಿದ್ರೆ ಸ್ಮೃತಿ ಮತ್ತೆ ಸಾನ್ವಿ ಇಬ್ಬರ ಕಿವಿಯನ್ನ ಹಿಂಡೋ ಸೌರಭ್, ಈ ರೀತಿ ನಾಟಕವೆಲ್ಲ ಬೇಡ ಮಕ್ಳೇ, ನೀವಿಬ್ರು ಒಬ್ರಿಗೊಬ್ರು ಕಣ್ ಹೊಡ್ಕೊಂಡು ಮಾತಾಡ್ತಾ ಇರೋದನ್ನ ನಾನು ಗಮನಿಸ್ದೆ. ಏನೋ ನಮ್ಮವ್ರನ್ನ ಇಷ್ಟು ಚೆನ್ನಾಗಿ ರೆಡಿ ಮಾಡಿದ್ದೀರಾ ಅನ್ನೋ ಕಾರಣಕ್ಕೆ ಸುಮ್ನೆ ಇದೀನಿ ಅಷ್ಟೇ. ಮನೆ ಮಕ್ಳಾಗಿ ನೀವೇ ಈ ರೀತಿ ನೆಂಟ್ರ ಹಾಗೆ ನಿಂತ್ರೆ ಹೇಗೆ? ಮೊದ್ಲು ಫಂಕ್ಷನ್ಗೆ ಬಂದಿರೋರನ್ನ ಗಮನಿಸಿ ಹೋಗಿ ಅಂತ ಅವರಿಬ್ಬರನ್ನ ಅಲ್ಲಿಂದ ಕಳುಹಿಸಿ ನಿವೇದನಾಳ ಕೈ ಹಿಡಿದು ಆರತಕ್ಷತೆಯ ವೇದಿಕೆಗೆ ಬರ್ತಾನೆ ಸೌರಭ್. ಮೊದ್ಲು ಇಬ್ಬರನ್ನ ಒಟ್ಟಿಗೆ ಕೂರ್ಸಿ ಒಂದಷ್ಟು ಶಾಸ್ತ್ರಗಳನ್ನ ಮಾಡಿದ ನಂತರ ಕಾರ್ಯಕ್ರಮಕ್ಕೆ ಬಂದವರಿಗೆಲ್ಲ ಸೌರಭ್ನ ಹೆಂಡತಿ ಆ ದೊಡ್ಡ ಮನೆ ಸೊಸೆಯನ್ನ ಪರಿಚಯ ಮಾಡಿಕೊಡ್ತಾರೆ ಶೇಷಣ್ಣ ದಂಪತಿ. ಮದ್ವೆಯನ್ನ ಎಷ್ಟು ಸರಳವಾಗಿ ಮಾಡಿದ್ರೋ ಆರತಕ್ಷತೆಯನ್ನ ಅಷ್ಟೇ ಭರ್ಜರಿಯಾಗಿ ಮಾಡಿದ್ರು. ಶೇಷಣ್ಣನವರ ನೆಂಟ್ರಿಷ್ಟ್ರು ಬಂಧು ಬಳಗ ಅಂತ ದೊಡ್ಡ ಬಳಗವೇ ಇತ್ತು. ಜೊತೆಗೆ ಪೂರ್ತಿ ಊರಿಗೆ ಊರೇ ಕಾರ್ಯಕ್ರಮಕ್ಕೆ ಬಂದಿತ್ತು. ಸೌರಭ್ನ ಕಡೆಯವರು ಅನಿಸ್ಕೊಂಡಿದ್ದವರು ಏನು ಕಡಿಮೆ ಇರ್ಲಿಲ್ಲ. ಅವನ ಗೆಳೆಯರ ಹಿಂಡೆ ದೊಡ್ಡದಿತ್ತು. ಅವರಿಬ್ಬರನ್ನ ಅಭಿನಂದಿಸೋಕೆ ಬಂದವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತಾ ಇದ್ದ ಸೌರಭ್. ಜೊತೆಗೆ ನಿವೇದನಾಳನ್ನ ಸಹ ಹೆಮ್ಮೆಯಿಂದ ತನ್ನ ಮಡದಿ ಅಂತ ಪರಿಚಯ ಮಾಡ್ಕೊಡ್ತಾ ಇದ್ದ. ಮಧ್ಯಾಹ್ನದಿಂದ ಸಂಜೆ ಆಗ್ತಾ ಬಂದ್ರೂ ಅವರಿಬ್ಬರನ್ನ ಅಭಿನಂದಿಸೋಕೆ ಬರೋರ ಸಂಖ್ಯೆ ಮಾತ್ರ ಕಡಿಮೆ ಆಗಿರ್ಲಿಲ್ಲ. ಅಷ್ಟು ಜನ ಸೇರಿದ್ರು ಅದೊಂದು ಕಾರ್ಯಕ್ರಮಕ್ಕೆ. ದಿಶಾ ಮತ್ತೆ ದೀಕ್ಷಾಳ ಗಂಡಂದಿರ ಜೊತೆಗೆ ಸೌರಭ್ನ ಗೆಳೆಯರು ಸಹ ಊಟ ಉಪಚಾರದ ವ್ಯವಸ್ಥೆಗಳನ್ನ ನೋಡ್ತಾ ಇದ್ರು. ಕೊನೆಗೂ ಕತ್ತಲೆ ಇರೋ ಸಮಯಕ್ಕೆ ಆರತಕ್ಷತೆ ಉತ್ತಮ ರೀತಿಲಿ ಮುಗಿಯುತ್ತೆ. ಪುಣ್ಯಕ್ಕೆ ಕೆಲವರು ಆಡ್ತಾ ಇದ್ದ ಕೊಂಕು ನುಡಿಗಳು ನಿವೇದನಾಳ ಕಿವಿಗೆ ಬಿದ್ದಿರ್ಲಿಲ್ಲ. ಮೊದ್ಲೇ ಹೇಳ್ದಂತೆ ಸೌರಭ್ ಇರುವಾಗ ಅವಳೆದುರು ಮಾತಾಡೋ ಧೈರ್ಯ ಯಾರಿಗೂ ಇರ್ಲಿಲ್ಲ. ಅತಿಥಿಗಳೆಲ್ಲ ಒಬ್ರೊಬ್ರಾಗಿ ಹೋಗುವಾಗ ಆಹ್ವಾನ ಇಲ್ಲದಿದ್ರೂ ಆರತಕ್ಷತೆಗೆ ಬಂದಿದ್ದ ಪ್ರಮೋದ್ನ ಮನೆಯವರು ವೇದಿಕೆ ಮೇಲಿದ್ದ ನಿವೇದನ ಮತ್ತೆ ಸೌರಭ್ ಬಳಿಗೆ ಬರ್ತಾರೆ. ನಿವೇದನ, ಇದು ಪ್ರಮೋದ್ನ ಡೈರಿ. ಅವನು ಸಾಯೋ ಸಮಯದಲ್ಲಿ ನಮ್ಮ ಮನೆಗೆ ಬಂದಾಗ ಇದನ್ನ ನಿನಗೆ ಕೊಡ್ಬೇಕು ಅಂತ ನನ್ನ ಕೈಯಲ್ಲಿ ಕೊಟ್ಟಿದ್ದ.
ಆದ್ರೆ ನೀನೇ ಇರೋವಾಗ ನಾನ್ ಯಾಕೆ ಅವಳಿಗೆ ಕೊಡ್ಬೇಕು ಅಂತ ನಾನು ಉಡಾಫೆ ಮಾಡಿದ್ದೆ. ಅವನು ಸತ್ತ ಸಮಯದಲ್ಲಿ ಕೊಡೋಕಾಗ್ಲಿಲ್ಲ. ಆದ್ರೆ ನಂತರ ನಮ್ಮ ನಡುವೆ ಏನೇನೋ ನಡೆದು ಹೋಯ್ತಲ್ಲ, ಹಾಗಾಗಿ ಇದನ್ನ ಕೊಡ್ಬೇಕು ಅನ್ನಿಸ್ಲೇ ಇಲ್ಲ. ಆದ್ರೆ ಈಗ ಕೊಡೋಣ ಅನ್ಕೊಂಡೆ ಅನ್ಕೊಂಡು ತೆಗೆದುಕೊಂಡು ಕೂಡ ಬಂದೆ. ಇದರಲ್ಲಿ ನನ್ನ ಮಗನ ಅಂತರಾಳವಿದೆ. ಅವನು ನಿನ್ನಲ್ಲಿ ಕ್ಷಮೆ ಕೇಳಿರೋ ಮಾತುಗಳಿವೆ, ತಗೋ ಎಂದು ಪ್ರಮೋದ್ನ ಡೈರಿಯನ್ನ ತನ್ನೆದುರು ಹಿಡಿಯೋ ಶಕುಂತಲಾರವರಿಗೆ ನಿರಾಕರಿಸೋ ನಿವೇದನ, ನಾನೀಗ ಸೌರಭ್ರ ಹೆಂಡತಿ, ಹಾಗಾಗಿ ನಿಮ್ಮ ಮಗನ ಡೈರಿಯಾಗ್ಲಿ ಕ್ಷಮೆಯಾಗ್ಲಿ ನನಗೆ ಬೇಕಿಲ್ಲ. ಎಲ್ಲವನ್ನ ಮರೆತು ನಾನು ಹೊಸ ಬದುಕಿನ ಕಡೆ ಮುಖ ಮಾಡಿದೀನಿ. ಹಳೆ ಬದುಕಿಗೆ ಸಂಬಂಧಪಟ್ಟ ವ್ಯಕ್ತಿಗಳೇ ಆಗ್ಲಿ ವಸ್ತುಗಳೇ ಆಗ್ಲಿ ನನಗೆ ಬೇಡ ಅಂತ ಸೌರಭ್ನ ಕಡೆ ನೋಡಿದ್ರೆ ನಿಮ್ಮ ಮಾತಿಗೆ ನನ್ನ ಸಹಮತಿ ಇದೆ ಅನ್ನೋವಂತೆ ಅವಳ ಕೈ ಹಿಡಿತಾನೆ ಸೌರಭ್. ಅವಳು ಅಷ್ಟು ನಿಷ್ಠುರವಾಗಿ ನಿರ್ದಾಕ್ಷಿಣ್ಯವಾಗಿ ಹೇಳಿದ ನಂತರವೂ ಅಲ್ಲೇ ಇರೋದು ಸರಿಯಾಗೋದಿಲ್ಲ ಅಂತ ಅವರೆಲ್ಲ ಹೊರಡುವಾಗ ಯಾವತ್ತು ನಿವೇದನಾಳ ಒಳಿತನ್ನೇ ಬಯಸ್ತಾ ಇದ್ದ ಕೀರ್ತನ ಮಾತ್ರ ಅವಳನ್ನ ಲಘುವಾಗಿ ಆಲಂಗಿಸಿ ಒಳ್ಳೇದಾಗ್ಲಿ ನಿವೇದನ ಅಂದಾಗ thank you ಅಕ್ಕ ಎಂದು ಪ್ರತಿಯಾಗಿ ಅವಳನ್ನ ಬಳಸ್ತಾಳೆ ನಿವೇದನ. ನಿರಂಜನ್ ಸೌಜನ್ಯ ಮತ್ತೆ ಅವಳ ಗೆಳತಿಯರನ್ನ ಕರ್ಕೊಂಡು ಸಂಜೆ ಹೊತ್ತಿಗೆ ಹೊರಡ್ತೀನಿ ಅಂತ ನಿವೇದನ ಮತ್ತೆ ಸೌರಭ್ಗೆ ಉಡುಗೊರೆಯನ್ನ ಕೊಟ್ಟಾಗ ಇವತ್ತು ಇಲ್ಲಿಯೇ ಉಳ್ಕೊಂಡು ನಾಳೆ ಹೋಗ್ಬಹುದಲ್ವಾ ಸರ್ ಅಂತ ಮನವಿ ಮಾಡ್ತಾನೆ ಸೌರಭ್. ಕೆಲ್ಸದ ಕಾರಣ ಕೊಡೋ ನಿರಂಜನ್ ಅವನನ್ನ ಪ್ರತ್ಯೇಕವಾಗಿ ಕರೆದು ಹೇಗಿದೆ ಜೀವನ ಅಂದಾಗ ಮನಮೆಚ್ಚಿದ ಮಡದಿ ಜೊತೆಲಿರುವಾಗ ಜೀವನಕ್ಕೇನು ತೊಂದ್ರೆ ಸರ್, ತುಂಬಾನೇ ಖುಷಿಯಾಗಿದ್ದೀನಿ ಅಂತಾನೆ ಸೌರಭ್. ಆಗ ನಿರಂಜನ್, ನಿನ್ನ ಖುಷಿ ನಿನ್ ಮುಖದಲ್ಲೇ ಕಾಣ್ತಾ ಇದೆ ಹೀರೋ, ಆದ್ರೆ ಈ ಖುಷಿಯಲ್ಲಿ ಉತ್ಸಾಹದಲ್ಲಿ ಅವರಿಗೆ ನೋವು ಕೊಡ್ಬೇಡ, ಹಾಗೆ ಹೆಚ್ಚು ದಿನ ಅವರಿಂದ ದೂರದಲ್ಲೇ ಇರಬೇಡ, ನೀನಾಗೆ ಮುಂದುವರಿಯದ ಹೊರತಾಗಿ ಅವರಂತೂ ಮುಂದುವರಿಯೋದಿಲ್ಲ, ಹಾಗಾಗಿ ನಿಮ್ಮಿಬ್ಬರ ಸಂಸಾರದ ಬಂಡಿಗೆ ನೀನೇ ಚಾಲನೆ ಕೊಡ್ಬೇಕು, ಹಾಗಂತ ಅವರಿಗೆ ಇಷ್ಟವಿಲ್ಲದೆ ಮುಂದುವರಿಬೇಡ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದು ಗೊತ್ತಲ್ವಾ ಅಂದಾಗ, ಗೊತ್ತು ಸರ್, ಅವರ ಮನದ ಭಯದ ಬಗ್ಗೆ ನನಗೆ ಚೆನ್ನಾಗೇ ಗೊತ್ತು, ಅದಕ್ಕೆ ಈಗಾಗ್ಲೇ ಅವರ ಮನದ ಭಯವನ್ನ ಕಡಿಮೆ ಮಾಡೋ ಕೆಲ್ಸಕ್ಕೆ ಮುಂದಾಗಿದ್ದೀನಿ ನಾನು. ಪುರುಷರ ಸನಿಹ ಮತ್ತೆ ಸ್ಪರ್ಶಕ್ಕೆ ಹೆದರುತ್ತಾರೆ ನನ್ ವೇದ. ಅವರಿಗೆ ಎಲ್ಲಾ ಪುರುಷರು ಒಂದೇ ರೀತಿ ಇರೋದಿಲ್ಲ, ಎಲ್ಲರ ಸ್ಪರ್ಶ ಹಿಂಸಾತ್ಮಕವಾಗಿಯೇ ಯಾತನಾದಾಯಕವಾಗಿಯೇ ಇರೋದಿಲ್ಲ ಅನ್ನೋದನ್ನ ಮನವರಿಕೆ ಮಾಡ್ಕೊಡೋ ಸಲುವಾಗಿಯೇ ನಾನು ಅವರೊಂದಿಗೆ ಸಾಕಷ್ಟು ಫ್ರೀಯಾಗಿ ಇರೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಓಪನ್ ಆಗಿ ಹೇಳ್ಬೇಕು ಅಂದ್ರೆ ನಾನು ಅವರ ಗಂಡನ ಜೊತೆಗೆ ಒಬ್ಬ ಪ್ರೇಮಿಯಾಗಿ ವರ್ತಿಸೋ ಪ್ರಯತ್ನ ಮಾಡ್ತಿದ್ದೀನಿ ಅನ್ನೋ ಸೌರಭ್ ತಾನೇಕೆ ನಿವೇದನಾಳೊಂದಿಗೆ ತುಂಟತನ ತೋರ್ತಾ ಇದ್ದೀನಿ ಅನ್ನೋದನ್ನ ಸ್ಪಷ್ಟಪಡಿಸ್ತಾನೆ. ಹಾಗೆ ಅತ್ತ ನಿವೇದನಾಳ ಕೈ ಹಿಡಿದು ನಿಂತಿದ್ದ ಸೌಜನ್ಯ, ಅಕ್ಕ ನಾನು ಮತ್ತೆ ಅವರು ನಮ್ಮ ಸಂಸಾರವನ್ನ ಆರಂಭಿಸಿದೀವಿ ಅಂತ ನಾಚಿ ನುಲಿತಾ ಹೇಳ್ದಾಗ ಅವಳ ಕೆನ್ನೆ ತಟ್ಟೋ ನಿವೇದನ, ಒಳ್ಳೇದಾಗ್ಲಿ ಸೌಜನ್ಯ, ಆದಷ್ಟು ಬೇಗ ಪುಟ್ಟ ಪ್ರಗತಿ ನಿನ್ನ ಮಡಿಲನ್ನ ತುಂಬ್ಲೆ ಅಂತ ಹರ್ಸಿದ್ರೆ, ಮೊದ್ಲೇ ಮಾತ್ ಮಾತಿಗೂ ನಾನು ಮಂಡ್ಯ ಹೆಣ್ಣು ಅನ್ನೋ ಸೌಜನ್ಯ ಸುಮ್ನಿರೋಕೆ ಸಾಧ್ಯವೇ ಅನ್ನೋವಂತೆ ನಾನು ಕೂಡ ನಿಮಗೆ ಅದನ್ನೇ ವಿಶ್ ಮಾಡ್ತೀನಿ ಅಕ್ಕ, ಆದಷ್ಟು ಬೇಗ ಪುಟ್ಟ ಸೌರಭ್ ನಿಮ್ಮ ಮಡಿಲು ತುಂಬ್ಲಿ ಅಂತ ನಗ್ತಾಳೆ ಸೌಜನ್ಯ. ಅಂದು ಸಾನ್ವಿ ಮತ್ತೆ ಸ್ಮೃತಿ ಮತ್ತವಳ ಗಂಡಂದ್ರು ಅಲ್ಲಿ ಉಳಿಯಲಿಲ್ಲ. ಅಮ್ಮ, ನಾವು ನಾಡಿದ್ದೆ ಸ್ಪೇನ್ಗೆ ಹೋಗ್ಲೇಬೇಕಮ್ಮ, ಹಾಗಾಗಿ ಇವತ್ತು ಇಲ್ಲಿಂದ ಹೊರಡ್ತೀವಿ, ನೀನೇನು ಯೋಚನೆ ಮಾಡ್ಬೇಡ, ಇನ್ನೊಂದು ಮೂರು ತಿಂಗಳ ನಂತರ ವಾಪಸ್ ಬರ್ತೀವಿ ಅಂತ ಮನವಿ ಮಾಡ್ತಾರೆ. ಮೊದ್ಲೆಲ್ಲ ತಾಯಿಯೊಂದಿಗೆ ದರ್ಪದಲ್ಲಿ ಮಾತಾಡ್ತಾ ಇದ್ದ ಮಕ್ಳವ್ರು, ಆದ್ರೆ ಈಗ ದರ್ಪವೆಲ್ಲ ಅಡಗಿ ಹೋಗಿದೆ, ಬದಲಾಗಿ ಮನವಿ ಮಾಡ್ತಿದ್ದಾರೆ. ನಿವೇದನ ಎಂದಿನಂತೆ ಸರಿ ಮಕ್ಳೇ, ಹುಷಾರು, ಹುಷಾರಾಗಿ ಹೋಗಿ ಬನ್ನಿ, ಹಾಗೆ ಆಗಾಗ ನನ್ಗೆ ಕಾಲ್ ಮಾಡ್ತಾ ಇರಿ, ಅಥವಾ ನಾನು ಕಾಲ್ ಮಾಡಿದಾಗ ಸ್ವೀಕರಿಸಿ ಒಂದೆರಡು ಮಾತಾಡಿ, ಕೊನೆ ಪಕ್ಷ ಒಂದು ಮೆಸೇಜ್ ಮಾಡಿದ್ರು ಸಾಕು ಅಂದಾಗ ಅವಳನ್ನ ಗಟ್ಟಿಯಾಗಿ ಅಪ್ಪಿದ ಸಾನ್ವಿ ಮತ್ತೆ ಸ್ಮೃತಿ, ಇದುವರೆಗೂ ಇದ್ದ ನಿನ್ನ ಮಕ್ಕಳು ಇನ್ಮುಂದೆ ಹಾಗೆ ಇರೋದಿಲ್ಲ, ನಾವೀಗ ಬದಲಾಗಿದ್ದೀವಿ ಅಮ್ಮ, ಇದುವರೆಗೂ ನಾವು ನಿನಗಾಗಿ ಮಿಡಿತಾ ಇರ್ಲಿಲ್ಲ, ಭಾವನಾತ್ಮಕವಾಗಿ ನಿನಗೆ ಬೆಸ್ತಿರ್ಲಿಲ್ಲ, ಆದ್ರೆ ಇನ್ಮುಂದೆ ಹಾಗಲ್ಲ, ನಾವು ಪ್ರತಿದಿನ ತಪ್ಪದೆ ನಿನಗೆ ಕಾಲ್ ಮಾಡಿ ಮಾತಾಡ್ತೀವಿ ಅಂದಾಗ ಸುಂದರ ಮಂದಹಾಸ ಬೀರೋ ನಿವೇದನಾಳ ಮುಖದ ಮೇಲೆ ಒಂದು ರೀತಿಯ ಸಂತೃಪ್ತಿ ಇತ್ತು. ಸಾನ್ವಿ ಮತ್ತೆ ಸ್ಮೃತಿ ಮತ್ತವರ ಗಂಡಂದಿರು ಸೌರಭ್ ಮತ್ತೆ ಅವನ ಮನೆಯವ್ರಿಗೆ ಹೇಳಿ ಹೊರಡ್ತಾರೆ. ಹೊರಡೋ ಮುನ್ನ ಮಕ್ಳಿಬ್ರು ಸೌರಭ್ನ ಕೈ ಹಿಡಿದು, ನಿಮ್ಗೆ ನಾವು ಏನನ್ನ ಹೇಳೋದು ಬೇಕಿಲ್ಲ, ಯಾಕೆಂದ್ರೆ ನಾವು ನಮ್ಮಮ್ಮ ಇವತ್ತು ಒಂದಾಗೋಕೆ ಕಾರಣವೇ ನೀವು. ಒಬ್ಬ ತಾಯಿಗೆ ಅವಳ ಮಕ್ಕಳನ್ನ ಕೊಟ್ಟವರು, ಮಕ್ಕಳಿಗೆ ಅವರ ತಾಯಿಯ ಮಹತ್ವ ತಿಳಿಸ್ತವ್ರು, ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ನೊಂದ ಹೆಣ್ಣಿನ ಬಾಳಿಗೆ ಬೆಳಕಾಗಿ ಬಂದವರು. ನಿಮ್ಮಲ್ಲಿ ನಾವೇನು ಹೇಳೋದಿಲ್ಲ, ಕೇಳೋದು ಇಲ್ಲ, ನೀವು ಮತ್ತೆ ನಮ್ಮಮ್ಮ ಚೆನ್ನಾಗಿದ್ರೆ ಸಾಕು ಅಂತ ಹೇಳಿದಾಗ ಅವರಿಬ್ಬರ ತಲೆ ಸವರಿ, ನೆಮ್ಮದಿಯಿಂದ ಹೋಗ್ ಬನ್ನಿ, ನಿಮ್ಮಮ್ಮ ನನ್ನ ಜೊತೆಗೆ ಸುರಕ್ಷಿತವಾಗಿ ಸುಖ ಸಂತೋಷದಿಂದ ಬಾಳ್ತಾರೆ ಎಂಬ ಅಭಯ ಕೊಟ್ಟು ಅವರನ್ನ ಕಳ್ಸ್ಕೊಡ್ತಾನೆ ಸೌರಭ್. ಬಳಿಕ ನಿವೇದನಾಳ ತವರು ಮನೆಯವರು ಸಹ ಹೊರಡ್ತಾರೆ. ಅವರನ್ನ ನಿವೇದನ ಮತ್ತೆ ಸೌರಭ್ ಇಬ್ರು ತಡಿಲಿಲ್ಲ. ಎಲ್ರೂ ಹೋಗಿ ಕೊನೆಯಲ್ಲಿ ಉಳಿದದ್ದು ಸೌರಭ್ನ ಮನೆಯವರು ಮತ್ತೆ ಅನುಪಮ, ಜೈರಾಮ್ ಮತ್ತವರ ಮಗ ವಿನೋದ್ ಮಾತ್ರ. ರಾತ್ರಿ ಹೊತ್ತಿಗೆ ಇಬ್ರಿಗೂ ಮತ್ತೊಮ್ಮೆ ಮಂಗಳ ಸ್ನಾನ ಮಾಡಿಸಿ ಒಟ್ಟಾಗಿ ಒಂದೇ ಎಲೆಯಲ್ಲಿ ಊಟಕ್ಕೆ ಕೂರಿಸ್ತಾರೆ. ಅದೆಲ್ಲ ಯಾವ ಶಾಸ್ತ್ರಕ್ಕೆ ಅನ್ನೋದು ಇಬ್ಬರಿಗೂ ಚೆನ್ನಾಗೇ ಗೊತ್ತಿತ್ತು. ಊಟದ ಬಳಿಕ ಮೊದಲು ಸೌರಭ್ನನ್ನ ರೂಮಿಗೆ ಕಳಿಸಿ ನಂತರ ನಿವೇದನಾಳನ್ನ ಸರಳವಾಗಿ ಅಲಂಕರಿಸ್ತಾರೆ ದೀಕ್ಷಾ, ದಿಶಾ ಮತ್ತೆ ಅನು.
ಕೈಯಲ್ಲಿ ಬೆಳ್ಳಿ ಲೋಟದಲ್ಲಿ ಹಾಲನ್ನ ಹಿಡಿದು ಬಂದ ವೀಣಾ ಹಾಲಿನ ಲೋಟವನ್ನ ನಿವೇದನಾಗಳ ಕೈಗೆ ನೀಡ್ತಾ ತಲೆ ತಗ್ಗಿಸಿದ್ದ ಅವಳ ಮೊಗವನ್ನ ಹಿಡಿದೆತ್ತಿ, ನೀನೇನು ಭಯ ಪಡ್ಬೇಡ ಮಗಳೇ, ನನ್ನ ಮಗ ಒರಟ ಕೋಪಿಷ್ಟನೇ ಇರಬಹುದು, ಆದ್ರೆ ಹೆಣ್ಣು ಮಕ್ಕಳ ಭಾವನೆಗಳನ್ನ ಅರ್ಥೈಸ್ಕೊಳ್ಳದ ಕಲ್ಲಂತೂ ಅಲ್ಲ. ಹಾಗೆ ನಾವು ಬೇರೆಯವರಂತೆ ನಿಮ್ಮ ಮದುವೆ ಮಾಡಿ ಕೊಟ್ಟಾಯ್ತು, ಆದಷ್ಟು ಬೇಗ ನಮ್ಮ ಕೈಗೊಂದು ಮಗು ಕೊಡ್ಬೇಕು, ಸಂಸಾರ ಆರಂಭಿಸ್ಬೇಕು ಅಂತೆಲ್ಲ ತಾಕೀತು ಮಾಡೋ ಜನರಲ್ಲ. ನಿಮ್ಮಿಬ್ರಿಗೂ ಸ್ವಲ್ಪ ಸಮಯಾವಕಾಶ ಬೇಕು ಅನ್ನೋದು ನಮಗೂ ಗೊತ್ತು. ಆದ್ರೂ ಇದೆಲ್ಲವೂ ಒಂದು ಶಾಸ್ತ್ರ ಅನ್ನುವಂತೆ ಮಾಡ್ತಾ ಇದೀವಿ ಅಷ್ಟೇ. ನೀನು ಧೈರ್ಯವಾಗಿರು ಅಂದಾಗ ಹಾಲಿನ ಲೋಟವನ್ನ ಅನುವಿನ ಕೈಗೆ ಕೊಟ್ಟ ನಿವೇದನ ಒಮ್ಮೆಲೆ ವೀಣಾರವರ ಕಾಲಿಗೆ ಎರಗ್ತಾಳೆ. ಅವಳನ್ನ ಮೇಲೆ ಎತ್ತುವ ವೀಣಾ ಆಶ್ಚರ್ಯದಿಂದ, ಏನಾಯ್ತಮ್ಮ ವೇದ, ಯಾಕಮ್ಮ ಈ ಕಣ್ಣೀರು ಅಂದಾಗ, ಇದುವರೆಗೂ ನನ್ನ ಹೆತ್ತ ತಾಯಿಯೇ ನನ್ನ ವೇದನೆಯನ್ನ, ನನ್ನ ಸಂವೇದನೆಯನ್ನ, ತಳಮಳವನ್ನ ಅರ್ಥ ಮಾಡ್ಕೊಳ್ಳೇ ಇಲ್ಲ ಅಮ್ಮ. ಆದ್ರೆ ನೀವು ಹಾಗಲ್ಲ, ಪ್ರತಿ ಹೆಜ್ಜೆಗೂ ನನಗೆ ಬೆಂಬಲವಾಗಿ ಬರ್ತಿದ್ದೀರಾ, ಅದಕ್ಕೆ ನನ್ನ ಮನಸ್ಸು ತುಂಬಿ ಬಂತು ಅನ್ನೋ ನಿವೇದನಾಳ ಕಣ್ಣನ್ನ ಒರೆಸೋ ವೀಣಾ, ಒಂದು ಹೆಣ್ಣಿನ ವೇದನೆ ಮತ್ತೊಂದು ಹೆಣ್ಣಿಗೆ ಅರ್ಥವಾಗುತ್ತೆ ವೇದ, ಆದ್ರೆ ಎಲ್ರೂ ಅದನ್ನ ಸಕಾರಾತ್ಮಕವಾಗಿ ವ್ಯಕ್ತಪಡಿಸೋದಿಲ್ಲ ಅಷ್ಟೇ. ಕೆಲವರು ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ನಾಣ್ಣುಡಿಯಂತೆ ಅವಳಿಗೆ ಕೇಡನ್ನ ಬಯಸ್ತಾರೆ, ಮತ್ತು ಕೆಲವರು ಅವಳ ಭಾವನೆಗಳಿಗೆ ಸ್ಪಂದಿಸಿ ಒಳಿತನ್ನ ಬಯಸ್ತಾರೆ. ನೀನು ಈ ರೀತಿಯ ಆಲೋಚನೆಗಳನ್ನೆಲ್ಲ ತಲೆಯಿಂದ ತೆಗೆದುಹಾಕಿ ನೆಮ್ಮದಿಯಾಗಿ ಹೊಸ ಬದುಕಿನ ಕಡೆ ದೃಢವಾದ ಹೆಜ್ಜೆ ಇಡು ಅಂದಾಗ ಅವರ ಮಾತಿಗೆ ಮೌನವಾಗಿ ಒಪ್ಪಿಗೆ ಕೊಡೋ ನಿವೇದನ ತನ್ನ ಗೆಳತಿ ಮತ್ತು ನಾದಿನಿಯರ ಜೊತೆ ಮಹಡಿಯ ರೂಮ್ ಮೇಲಿದ್ದ ಸೌರಭ್ನ ರೂಮಿನ ಕಡೆಗೆ ಹೊರಡ್ತಾಳೆ. ಆಲ್ the best ಅತ್ಗೆ, ನಮ್ಮ ಅಣ್ಣನನ್ನ ಜಾಸ್ತಿ ಕಾಡಿಸ್ಬೇಡಿ, ಅವನು ಪಾಪದವನು ಎಂದು ದಿಶಾ ಮತ್ತೆ ದೀಕ್ಷಾ ಚೇಡ್ಸಿದ್ರೆ ನಿವಿ ಮನದಲ್ಲಿರೋ ಭಯವನ್ನ ತೊಡೆದು ಹಾಕಿ ಹೊಸ ಬದುಕನ್ನ ಆರಂಭಿಸು ಅಂದಷ್ಟೇ ಹೇಳಬಲ್ಲೆ. ಆ ಹುಡ್ಗ ನಿನಗಾಗಿ ಎಲ್ಲವನ್ನ ತೊರೆದು ಬಂದಿದ್ದಾನೆ, ಅವನ ಮನಸ್ಸಿಗೆ ನೋವು ಮಾಡ್ಬೇಡ, ಅವನು ನಿನ್ನನ್ನ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಂಡಿದ್ದಾನೆ, ನೀನು ಸಹ ಅವನನ್ನ ಅರ್ಥ ಮಾಡ್ಕೊಂಡು ಅವನ ಆಸೆಗಳಿಗೆ ಸ್ಪಂದಿಸೋ ಪ್ರಯತ್ನ ಪಡು ಅಂತ ತಿಳಿ ಹೇಳುವ ಅನುಪಮ ನಿಧಾನವಾಗಿ ಬಾಗ್ಲು ತೆರೆದು ನಿವೇದನಾಳನ್ನ ಅವನ ರೂಮಿನೊಳಗಡೆಗೆ ಬಿಟ್ಟು ಬಾಗ್ಲನ್ನ ಎಳೆದ್ಕೊಂಡು ದಿಶಾ ಮತ್ತೆ ದೀಕ್ಷಾ ಜೊತೆ ಅಲ್ಲಿಂದ ಹೊರಡ್ತಾಳೆ ಅನುಪಮ. ರೂಮಿನೊಳಗಡೆ ಬಂದು ತಲೆ ಎತ್ತಿ ರೂಮನ್ನ ನೋಡಿದ ನಿವೇದನಾಳಿಗೆ ಕಂಡಿದ್ದು ಮಲ್ಲಿಗೆ ಹಾಸಿದ ಮಂಚದ ಮೇಲೆ ಕುಳಿತು ತನ್ನನ್ನೇ ನೋಡ್ತಾ ಇರೋ ಸೌರಭ್. ಮಂಚದ ಪಕ್ಕದಲ್ಲಿರೋ ಹೂವು, ಹಣ್ಣು, ಸಿಹಿ ತಿಂಡಿಗಳು, ಜೊತೆಗೆ ಹೂವಿನಿಂದನೇ ಅಲಂಕೃತಗೊಂಡಿರೋ ರೂಮು, ಜೊತೆಗೆ ರೂಮಿನ ತುಂಬೆಲ್ಲ ಹರಡಿರೋ ಮಂದವಾದ ಸುಗಂಧ.
ಸೌರಭ್ನ ಕಣ್ಣಲ್ಲೇನೋ ಹತ್ತಾರು ನಿರೀಕ್ಷೆಗಳು ಕಾಣ್ತಾ ಇವೆ. ಆದ್ರೆ ಅವಳ ಪಾಲಿಗೆ ಅದು ಮತ್ತದೇ ಮೊದಲ ರಾತ್ರಿ, ಮತ್ತದೇ ಹೂ ಹಾಸಿದ ಮಂಚ, ಮತ್ತದೇ ಹಾಲಿನ ಲೋಟ. ಆದ್ರೆ ಮಂಚದ ಮೇಲೆ ತನಗಾಗಿ ಕಾಯ್ತಾ ಕುಳಿತಿರೋ ವ್ಯಕ್ತಿ ಮಾತ್ರ ಬೇರೆಯವನು. ಎಷ್ಟೇ ತಡೆ ಹಿಡಿಯೋ ಪ್ರಯತ್ನ ಮಾಡಿದ್ರೂ ಗತಜೀವನದ ಕೆಟ್ಟ ನೆನಪುಗಳು ಒಂದರ ನಂತರ ಒಂದರಂತೆ ಅವಳಲ್ಲಿ ದಾಳಿ ಮಾಡೋಕೆ ಆರಂಭಿಸಿತ್ತು. ಎಲ್ಲವನ್ನ ಮೆಟ್ಟಿ ನಿಲ್ಲೋ ಕಡು ಪ್ರಯತ್ನ ಅವಳದ್ದು. ಅವಳು ಇನ್ನೂ ದೂರದಲ್ಲೇ ನಿಂತು ಅದೆಲ್ಲವನ್ನ ನೋಡುವಾಗ, ಬನ್ನಿ ವೇದ, ಇದೇ ನನ್ನ ರೂಮು, ಇನ್ಮೇಲಿಂದ ಇದು ನಮ್ಮಿಬ್ಬರ ರೂಮು. ಈ ರೂಮ್ನಲ್ಲಿ ಸರಿಸುಮಾರು ಹತ್ತು ವರ್ಷ ನಿಮ್ ಬಗ್ಗೆ ನೂರಾರು ಕನಸುಗಳನ್ನ ಹೆಣ್ದಿದ್ದೀನಿ ಅನ್ನೋ ಸೌರಭ್ ಒಂದೊಂದೇ ಹೆಜ್ಜೆ ಇಟ್ಟು ಅವಳ ಹತ್ರ ಬರ್ತಾ ಇರೋವಾಗ ಅಲ್ಲಿಗೆ ಬರೋ ಮೊದ್ಲು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡೆ ಬಂದಿದ್ದ ನಿವೇದನ ಈಗ ಮಾತ್ರ ಒಳಗಿಂದಲೇ ಕಂಪಿಸ್ತಾ ಇದ್ಲು. ಅವಳ ಬಳಿ ಬಂದ ಸೌರಭ್ ಮೊದ್ಲು ರೂಮಿನ ಬಾಗಿಲು ಬೋಲ್ಟ್ ಹಾಕಿ ನಂತರ ಅವಳ ಕೈಯಲ್ಲಿದ್ದ ಹಾಲಿನ ಲೋಟವನ್ನ ಪಡೆದವನು ಅವಳ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿ, ನಿಮ್ಗೆ ಹಾಲು ಅಂದ್ರೆ ಇಷ್ಟ ಇಲ್ವಲ್ಲ, ಏನ್ ಮಾಡ್ತೀರಾ ವೇದ, ಕುಡಿತೀರಾ ಅಥವಾ ಬೇಡ್ವಾ ಅಂತ ಕೇಳಿದಾಗ, ಈಗ ಹಾಲು ಕುಡಿಯೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ ನಿವೇದನ. ಹಾಗಾದ್ರೆ ಇಬ್ರು ಶೇರ್ ಮಾಡ್ಕೊಂಡು ಕುಡಿಯೋಣ ಅಲ್ವಾ ಎಂದವನು ಮೊದ್ಲು ಅವಳಿಗೆ ಹಾಲು ಕುಡಿಯೋಕೆ ಕೊಟ್ರೆ, ಪರವಾಗಿಲ್ಲ ಮೊದ್ಲು ನೀವೇ ಕುಡಿದು ಕೊಡಿ ಎಂದವಳ ಮಾತಿಗೆ ಒಪ್ಪದವನು, ಇಲ್ಲ ಮೊದ್ಲು ನೀವೇ ಕುಡೀರಿ, ವೇದ ಫಸ್ಟ್ ಸೌರಭ್ ನೆಕ್ಸ್ಟ್ ಅಂತ ಮೊದ್ಲು ಅವಳಿಗೆ ಹಾಲು ಕುಡಿಸಿ ಉಳ್ದದ್ದನ್ನ ಪೂರ್ತಿ ತಾನೇ ಕುಡ್ದು ಅವಳನ್ನ ನೋಡಿದ್ರೆ ಅವಳು ಸಹ ಅವನನ್ನೇ ನೋಡ್ತಾ ಇದ್ಲು. ನಿಧಾನವಾಗಿ ಅವಳ ಕೈ ಹಿಡಿದ ಸೌರಭ್, ರೀ ವೇದ, ನಾವಿವತ್ತು ನಮ್ಮ ದಾಂಪತ್ಯವನ್ನ ಆರಂಭಿಸೋಣ ಎಂದು ಕೇಳಿದ ಕೂಡ್ಲೆ ನಿವೇದನಾಳ ಎದೆ ಬಡಿತ ಅವಳಿಗೆ ಕೇಳುವಷ್ಟು ಜೋರಾಗಿ ಹೋಗಿತ್ತು. ಆದ್ರೂ ಅವನಿಗೆ ನಿರಾಕರಿಸೋಕೆ ಅವಳ ಮನಸ್ಸೇ ನಿರಾಕರಿಸಿತ್ತು. ಸಾಲದಕ್ಕೆ ಪ್ರತಿಯೊಬ್ರು ಅವನನ್ನ ಅರ್ಥ ಮಾಡ್ಕೊಂಡು ಅವನಿಗೆ ಸ್ಪಂದಿಸೋದನ್ನ ಕಲಿ ಅಂತ ಹೇಳಿದ ಮಾತುಗಳು ಮನದಲ್ಲಿ ಮಾರ್ಧನಿಸುವಾಗ ಅವನ ಬೇಡಿಕೆಗೆ ಸರಿ ಅಂತ ಉದ್ದುದ್ದ ತಲೆ ಆಡಿಸ್ತಾಳೆ ನಿವೇದನ. ನಿಜವಾಗಿಯೂ ನಮ್ಮ ದಾಂಪತ್ಯವನ್ನ ಆರಂಭಿಸೋಕೆ ಒಪ್ಪಿಗೆ ಕೊಡ್ತಾ ಇದ್ದೀರಾ ವೇದ ಎಂದು ಪ್ರಶ್ನಿಸ್ತಲೇ ಮತ್ತಷ್ಟು ಅವಳ ಬಳಿ ಸರಿದ ಸೌರಭ್ ಅವಳ ಮುಖವನ್ನ ಬೊಗಸೆಯಲ್ಲಿ ಹಿಡಿದು, ಮಾತಾಡಿ ವೇದ, ಇವತ್ತಿಂದನೇ ಸಂಸಾರ ಆರಂಭಿಸೋಕೆ ನಿಮ್ಗೆ ಒಪ್ಪಿಗೆನಾ? ದೈಹಿಕವಾಗಿ ನನ್ನೊಂದಿಗೆ ಒಂದಾಗೋಕೆ ನಿಮ್ಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ್ರಿ ಅಲ್ವಾ? ಆದ್ರೆ ಈಗ ನಾನು ಕೇಳಿದ ಕೂಡ್ಲೆ ಒಪ್ಪಿಗೆ ಕೊಡ್ತಾ ಇದ್ದೀರಲ್ಲ ಅಂತ ಕೇಳಿದಾಗ, ಆಗ ಆ ರೀತಿ ಹೇಳಿದ್ದೆ ಅಷ್ಟೇ, ಆದ್ರೆ ಈಗ ಹಾಗೆಲ್ಲ ಏನಿಲ್ಲ, ನಾನು ಮನಸ್ಪೂರ್ವಕವಾಗಿ ಒಪ್ಪಿಗೆ ಕೊಡ್ತಾ ಇದ್ದೀನಿ ಅನ್ನೋ ನಿವೇದನಾಳ ತನುವಿನ ಕಂಪನ ಅವನ ಅರಿವಿಗೂ ಬಂದಿತ್ತು. ಆದ್ರೂ ಸುಮ್ನಾದ ಸೌರಭ್ ಅವಳ ಮೊಗದತ್ತ ಬಾಗಿದ ಕೂಡ್ಲೆ ಬಿಗಿಯಾಗಿ ಕಣ್ಣು ಮುಚ್ಚುತ್ತಾಳೆ ನಿವೇದನ. ಅವಳ ಈ ರೀತಿಗೆ ತುಟಿಯಂಚಲ್ಲೇ ನಕ್ಕವನು ಮೃದುವಾಗಿ ಅವಳ ಹಣೆಗೆ ತುಟಿಯೂರಿ ಅವಳ ಎರಡೂ ಕೆನ್ನೆಗಳಿಗೂ ಚುಂಬಿಸಿ ವೇದ ಎಂದು ಅತಿ ಪ್ರೀತಿಯಿಂದ ಕರೆದ್ರೆ ಕಣ್ತೆರೆದ ನಿವೇದನ ಅವನತ್ತ ನೋಡಿದಾಗ ನೀವು ನನ್ನನ್ನ ಪ್ರೀತಿ ಮಾಡ್ತೀರಾ ರೀ ಅಂತ ಪ್ರಶ್ನಿಸ್ತಾನೆ. ಈಗ ಮಾತ್ರ ಉಗುಳು ನುಂಗೋ ನಿವೇದನ ಬರೀದೆ ತಲೆ ಆಡಿಸಿ ಹೌದು ಅಂತಾಳೆ ಹೊರತು ಬಾಯಿ ಬಿಟ್ಟು ಹೇಳೋದಿಲ್ಲ. ಅವಳು ಇದುವರೆಗೂ ಅವನ ಪ್ರೀತಿಯನ್ನ ಒಪ್ಕೊಂಡಿದ್ದಾಳೆ, ಅವನ ಭಾವನೆಗಳನ್ನ ಅರ್ಥೈಸ್ಕೊಂಡು ಸ್ಪಂದಿಸೋ ಮನಸ್ಸು ಮಾಡಿದಾಳೆ ಹೊರತು ಇನ್ನೂ ಅವನನ್ನ ಪ್ರೀತಿಸೋಕೆ ಆರಂಭಿಸಿಲ್ಲ ಅನ್ನೋದು ಅವಳಿಗೆ ಮಾತ್ರವೇ ಗೊತ್ತು ಅನ್ಕೊಂಡಿದ್ದಾಳೆ ಅವಳು. ಆದ್ರೆ ಅವಳ ನಡೆಯಿಂದಲೇ ಅದು ಅವನಿಗೂ ತಿಳಿದು ಹೋಗಿದೆ. ಅದಕ್ಕಾಗಿಯೇ ಈ ರೀತಿ ಮಾಡ್ತಾ ಇದ್ದ ಸೌರಭ್. ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತೀನಿ ಕಣ್ರಿ, ಯಾವಾಗ ನೀವು ನನ್ನ ಮನಸ್ಸಿನ ಜೊತೆಗೆ ಮನೆಯನ್ನ ತುಂಬ್ತೀರಾ ಅಂತ ಕಾಯ್ತಾ ಇದ್ದೆ, ಕೊನೆಗೂ ಆ ಸಮಯ ಬಂತಲ್ಲ ಅಂತ ಬಹಳ ಖುಷಿಯಾಗಿದ್ದೀನಿ ಅಂದವನು ಒಮ್ಮೆಲೆ ಅವಳನ್ನ ಬರಸೆಳೆದು ಅಪ್ಪಿ ಅವಳ ಮೊಗದ ತುಂಬೆಲ್ಲ ಚುಂಬಿಸಿ ಅವಳ ಕೊರಳ ಒನಪಿನೊಳಗೆ ಮುಖ ಹುದುಗಿಸಿ I love you ವೇದ ಎಂದು ಅವಳ ಕೊರಳ ಇಳಿಜಾರಿನಲ್ಲಿ ಗಟ್ಟಿಯಾಗಿ ತುಟಿ ಊರಿದ್ರೆ ಸಂಪೂರ್ಣವಾಗಿ ನಡುಗ ಹತ್ತಿದ್ಲು ನಿವೇದನ. ಆದ್ರೂ ತುಟಿ ತೆರೆದು ನನ್ನಿಂದ ದೂರ ಹೋಗು ಅನ್ಲಿಲ್ಲ, ಅವನಿಗೆ ವಿರೋಧಿಸ್ಲೂ ಇಲ್ಲ ಅವಳು. ಆಗ ಸೌರಭ್, ನೋಡೋಣ ಅದೆಷ್ಟ್ ಹೊತ್ತು ಹೀಗೆ ಕಷ್ಟ ಪಡ್ತಾರೆ ಇವರು ಅಂದ್ಕೊಂಡವನು ಅವಳನ್ನ ಹಾಗೆಯೇ ಮಲಗಿಸಿ ಅವಳ ಕೈಗೆ ಕೈ ಸೇರಿಸಿ ನಿಧಾನವಾಗಿ ಅವಳ ತುಟಿಗಳನ್ನ ತನ್ನ ತುಟಿಗಳ ವಶಕ್ಕೆ ತೆಗೆದುಕೊಂಡು ಅತಿ ಮೃದುವಾಗಿ ಚುಂಬಿಸಿದ್ರು ಸುಮ್ಮನಿದ್ದ ನಿವೇದನ ಅವನಿಗೆ ಪ್ರತಿರೋಧ ತೋರ್ಲಿಲ್ಲ. ಹಾಗೆ ಮುಂದುವರೆದ ಸೌರಭ್ ಅವಳ ಸೆರಗಿಗೆ ಕೈ ಹಾಕುವಾಗ ಮಾತ್ರ ಮತ್ತಷ್ಟು ಬಿಗಿಯಾಗಿ ಕಣ್ಣು ಮುಚ್ಚಿದ ನಿವೇದನಾಳ ಕಣ್ಣಂಚಿನಿಂದ ಕಣ್ಣ ಹನಿ ಜಾರಿದ ಕೂಡ್ಲೆ ಅದೇ ಕಣ್ಣ ಹನಿಯನ್ನ ತನ್ನ ತುಟಿಗಳಿಂದ ತೊಡೆದ ಸೌರಭ್ ಅವಳ ಹಣೆ ಮೇಲೆ ಜಮೆಯಾಗಿದ್ದ ಬೆವರಿನ ಹನಿಗಳನ್ನ ತನ್ನ ಕೈಯಾರೆ ಒರೆಸಿ ಅದೇ ಹಣೆಗೆ ಗಟ್ಟಿಯಾಗಿ ಮುತ್ತಿಟ್ಟು, ಎದ್ದೇಳಿ ವೇದ, ಯಾಕಿಷ್ಟು ಕಷ್ಟಪಡ್ತಾ ಇದ್ದೀರಾ? ನೀವು ತಿಳಿದಂತೆ ನಾನೇನು ಮಾಡೋದಿಲ್ಲ ಕಣ್ರಿ. ಈ ಸೌರಭ್ ನಿಮ್ಗೆ ಮಾತು ಕೊಟ್ಟಿದ್ದಾನೆ, ಆ ಮಾತಿನಂತೆ ನಡೆದುಕೊಳ್ತಾನೆ ಅಂತ ಅವಳನ್ನ ಎಬ್ಬಿಸಿದ್ರೆ ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡು ನಿವೇದನಾಳ ಪ್ರಶ್ನೆಗೆ ಉತ್ತರ ಅನ್ನುವಂತೆ, ನೀವು ನನ್ನನ್ನ ಅರ್ಥ ಮಾಡ್ಕೊಂಡಿದ್ದೀರಾ? ನನ್ನ ಪ್ರೀತಿಯನ್ನ ಅರ್ಥ ಮಾಡ್ಕೊಂಡಿದ್ದೀರಾ? ನನ್ನ ಭಾವನೆಗಳಿಗೆ ಬೆಲೆ ಕೊಡ್ತೀರಾ? ಆದ್ರೆ ಇನ್ನೂ ನನ್ನನ್ನ ಪ್ರೀತಿಸೋಕೆ ಆರಂಭಿಸಿಲ್ಲ ಅಲ್ವಾ? ಮೊದ್ಲು ನಿಮ್ಮ ಮನಸ್ಸಲ್ಲಿ ನನ್ನ ಮೇಲೆ ಪ್ರೀತಿ ಹುಟ್ಲಿ ಕಣ್ರಿ, ಆಮೇಲೆ ನಾವಿಬ್ರು ಸಂಸಾರವನ್ನ ಆರಂಭಿಸೋಣ ಆಯ್ತಾ? ಆದ್ರೆ ನಿಮ್ಮ ಈ ನಡೆಯಿಂದ ಒಂದಂತೂ ಖಾತ್ರಿ ಆಯ್ತು, ನೀವು ನಮ್ಮಿಬ್ರ ನಡುವಿನ ಬಂಧವನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಾ ಅಲ್ವಾ? ಇದು ನನ್ಗೆ ತುಂಬಾನೇ ಖುಷಿ ಕೊಡ್ತು. ಹಾಗಂತ ನಿಮ್ಗೆ ನೋವು ಕೊಟ್ಟು ನಿಮ್ಮನ್ನ ನೀವು ದಂಡಿಸಿ ನನ್ನೊಂದಿಗೆ ಬೆರೆಯೋದು ಬೇಡ. ನಿಮಗಾಗಿ ನಾನು ಕಾಯೋಕೆ ಸಿದ್ಧ ಅಂತ ಮೃದುವಾಗಿ ಹೇಳಿದ ಸೌರಭ್ ಅವಳ ಕೆನ್ನೆಯನ್ನ ತಟ್ಟಿ ಆರಾಮಾಗಿ ನಿದ್ರೆ ಮಾಡಿ ಅಂದ್ರೆ ಏನನ್ನು ಹೇಳದ ನಿವೇದನ ಗಟ್ಟಿಯಾಗಿ ಅವನನ್ನ ಅಪ್ಪಿ ಅವನ ಭುಜದ ಮೇಲೆ ತಲೆ ಇಟ್ಟು ನೀವ್ ಯಾಕೆ ಇಷ್ಟು ಒಳ್ಳೆಯವರು ಎಂದು ಪ್ರಶ್ನೆ ಮಾಡ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.